ನಿಮಗೆ BJP ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಬಗ್ಗೆ ಗೊತ್ತಲ್ಲ? ಯಾರಿಗೆ ಗೊತ್ತಿಲ್ಲ ಹೇಳಿ ಯತ್ನಾಳ್ ಬಗ್ಗೆ? ಎಲ್ರಿಗೂ ಗೊತ್ತು. ಅಷ್ಟೊಂದು ಫೇಮಸ್ ಅವರು. ತನ್ನ ಕೊಳಕು ನಾಲಿಗೆಯಿಂದ, ತನ್ನ ಅಯೋಗ್ಯ ವರ್ತನೆಯಿಂದ, ಅವಾಚ್ಯ ಮಾತುಗಳಿಂದಲೇ ಈ ಮನುಷ್ಯ ಚಾಲ್ತಿಯಲ್ಲಿರೋದು. ತಾನೊಬ್ಬ ಅಯೋಗ್ಯ, ಅನಾಗರಿಕ, ಮುಟ್ಟಾಳ ಅಂತ ಅವರೇ ತುಂಬಾ ಸಲ ನಿರೂಪಿಸಿಕೊಂಡಿದ್ದಾರೆ. ಯತ್ನಾಳ್ಗೂ ಪಾಕಿಸ್ತಾನಕ್ಕೂ ಅದೇನು ಅವಿನಾಭಾವ ಸಂಬಂಧವೋ ಗೊತ್ತಿಲ್ಲ. ಮಾತೆತ್ತಿದ್ರೆ ಮುಸಲ್ಮಾನ್ ಪಾಕಿಸ್ತಾನ್ ಭಜನೆಯಷ್ಟೇ ಈ ಅಪ್ಪನ ನಾಲಿಗೆಯಲ್ಲಿರುತ್ತೆ. ಮುಸಲ್ಮಾನ್ ಪಾಕಿಸ್ತಾನ್, ಮುಸಲ್ಮಾನ್ ಪಾಕಿಸ್ತಾನ್ ಇಷ್ಟೇ ಈ ಅಪ್ಪನ ನಾಲಿಗೆಯಲ್ಲಿರುತ್ತೆ. ಪಾಕಿಸ್ತಾನ ಇವರಿಗೆ ಹೆಂಡತಿ ಕಡೆಯಿಂದ ವರದಕ್ಷಿಣೆ ಸಿಕ್ಕಿದ್ದೋ ಗೊತ್ತಿಲ್ಲ, ಅಷ್ಟೊಂದು ಪಾಕ್ ಪ್ರೇಮ ಇವರಿಗೆ. ನಿತ್ಯವೂ ಇವರ ಬಾಯಲ್ಲಿ ಪಾಕಿಸ್ತಾನದ ಜಪ. ಯತ್ನಾಳ್ ಪಾಕಿಸ್ತಾನವನ್ನ ನೆನಪು ಮಾಡಿಕೊಳ್ಳದ ಒಂದೇ ಒಂದು ದಿನವೂ ಇರ್ಲಿಕ್ಕಿಲ್ಲ. ಸಭೆ ಸಮಾರಂಭಗಳಲ್ಲಿ ಪಾಕಿಸ್ತಾನದ ಮಾತು, ರಾಜಕೀಯ ವೇದಿಕೆಯಲ್ಲಿ ಪಾಕಿಸ್ತಾನದ ಮಾತು, ಪ್ರಚಾರ ಸಭೆಗಳಲ್ಲಿ ಪಾಕಿಸ್ತಾನದ ಮಾತು. ಅಷ್ಟೇ ಅಲ್ಲ, ವಿಧಾನಸಭೆಯ ಕಲಾಪದಲ್ಲೂ ಈಯಪ್ಪನ ನಾಲಿಗೆಯಲ್ಲಿ ಪಾಕಿಸ್ತಾನವೇ ತುಂಬಿರುತ್ತೆ. ಮಾತು ಮಾತಿಗೂ ಭಾರತದ ಮುಸ್ಲಿಮರನ್ನ ಪಾಕಿಸ್ತಾನಕ್ಕೆ ಕಳಿಸೋದು ಇವರ ಕೆಲಸ. ಪಾಕಿಸ್ತಾನದ ವೀಸಾ ಕಚೇರಿ ಓಪನ್ ಮಾಡಿಕೊಳ್ತಿದ್ದಾರೆ. ಭಾರತದ ಮುಸ್ಲಿಮರು, ಕರ್ನಾಟಕದ ಮುಸ್ಲಿಮರು ಪಾಕಿಸ್ತಾನಕ್ಕೆ ಹೋಗ್ಬೇಕಂತೆ. ಯಾಕೆ ಹೇಳಿ? ಈ ದೇಶ, ಈ ರಾಜ್ಯ ಇವರಪ್ಪನ ಮನೆ ಆಸ್ತಿ, ಅದಕ್ಕೆ ಇವರ ತಾತನ ಸೊತ್ತು, ಇವರ ಮುತ್ತಾತನ ಜಹಗೀರಲ್ವ ಈ ದೇಶ. ಈಗ ನೋಡಿದ್ರೆ ಸಚಿವ ದಿನೇಶ್ ಗುಂಡೂರಾವ್ ಅವರ ಪತ್ನಿಯನ್ನು ಪಾಕಿಸ್ತಾನಿ ಮಾಡಿಬಿಟ್ಟಿದ್ದಾರೆ ಈ ಅಯೋಗ್ಯ ಯತ್ನಾಳ್. ಸಚಿವ ದಿನೇಶ್ ಗುಂಡೂರಾವ್ ಮನೆಯಲ್ಲೇ ಅರ್ಧ ಪಾಕಿಸ್ತಾನ ಇದೆ ಅಂತ ಅಂದಿದ್ದಾರೆ. ದಿನೇಶ್ ಗುಂಡೂರಾವ್ ಅವರ ಪತ್ನಿ ಟಬು ಅವರು ಮುಸ್ಲಿಂ ಕುಟುಂಬದಿಂದ ಬಂದವರು. ಆ ಕಾರಣಕ್ಕೆ ಟಬು ಅವರನ್ನ ಪಾಕಿಸ್ತಾನಿ ಮಾಡಿಬಿಟ್ಟಿದ್ದಾರೆ. ಕರ್ನಾಟಕದ ಸಚಿವರೊಬ್ಬರ ಪತ್ನಿಯನ್ನೇ ಪಾಕಿಸ್ತಾನಿ ಅಂತಾರಲ್ಲ, ನಿಜಕ್ಕೂ ಯತ್ನಾಳ್ಗೆ ಹುಚ್ಚು ತಲೆಗೇರಿರ್ಬೇಕು. ಸಚಿವರ ಬಗ್ಗೆ ಏನೇ ಟೀಕೆ ಟಿಪ್ಪಣಿ ಮಾಡಲಿ, ಅದು ಬಿಟ್ಟು ರಾಜಕೀಯದಲ್ಲಿಲ್ಲದ ಒಬ್ಬರು ಹೆಣ್ಮಗಳನ್ನ ಎಳೆದು ತಂದು ಅವರ ಬಗ್ಗೆ ಬೇಕಾಬಿಟ್ಟಿ ಮಾತಾಡ್ತಾರಲ್ಲ ಈ ಯತ್ನಾಳ್, ತಲೆಯಲ್ಲಿ ಮೆದುಳಿದೆಯೇನ್ರಿ ಈ ಮನುಷ್ಯನಿಗೆ? ಬೆಂಗಳೂರು ರಾಮೇಶ್ವರಂ ಕೆಫೆ ಸಂಬಂಧ BJP ಕಾರ್ಯಕರ್ತನನ್ನ ತನಿಖಾ ತಂಡ ವಿಚಾರಣೆ ಮಾಡಿದ್ದಕ್ಕೆ ರಾಜಕೀಯವಾಗಿ ಪ್ರತಿಕ್ರಿಯೆ ಕೊಟ್ಟವರು ದಿನೇಶ್ ಗುಂಡೂರಾವ್. ಯತ್ನಾಳ್ಗೆ ತೊಡೆಯಲ್ಲಿ ತಾಕತ್ತಿದ್ರೆ ದಿನೇಶ್ ಗುಂಡೂರಾವ್ ಬಗ್ಗೆ ಮಾತಾಡ್ಬೇಕಿತ್ತು. ಆದ್ರೆ ಅದನ್ನ ಬಿಟ್ಟು ದಿನೇಶ್ ಗುಂಡೂರಾವ್ ಅವರ ಪತ್ನಿಯನ್ನು ಎಳೆದು ತಂದಿದ್ದಾರೆ. ದಿನೇಶ್ ಗುಂಡೂರಾವ್ ಅವರ ಪತ್ನಿ ಮುಸ್ಲಿಂ ಆಗಿದ್ದಕ್ಕೆ ಅವರ ಮನೆಯಲ್ಲೇ ಅರ್ಧ ಪಾಕಿಸ್ತಾನ ಇದೆ ಅಂತ ತಲೆ ಕೆಟ್ಟ ಹೇಳಿಕೆ ನೀಡಿದ್ದಾರೆ. ಇದು ನಿಜಕ್ಕೂ ಎಲ್ಲೆ ಮೀರಿದ ಮಾತು ರೀ, ಅನಾಗರಿಕವಾದ ಮಾತು. ನಾಚಿಕೆಯಾಗಬೇಕು ಯತ್ನಾಳ್ಗೆ. ಅವರ ಈ ಮಾತು ಅವರೆಷ್ಟು ಮಹಿಳಾ ವಿರೋಧಿ ಮನಸ್ಥಿತಿಯವರು ಅಂತ ತಿಳಿಸ್ಕೊಡುತ್ತೆ. ಗಂಡನ ಮಾತಿಗೆ ಹೆಂಡತಿಯನ್ನು ಎಳೆದು ತರೋದು, ಆಕೆಯ ಧರ್ಮವನ್ನು ಗುರಿ ಮಾಡಿ ಅಪಮಾನ ಮಾಡೋದು, ಇಂತಹ ಮಾತುಗಳನ್ನಾಡಲು ಒಬ್ಬ ಧರ್ಮದ್ವೇಷಿಯಿಂದ, ಮಹಿಳಾ ನಿಂದಕನಿಂದ ಮಾತ್ರ ಸಾಧ್ಯ.
ಬೇರೆಯವರ ಕುಟುಂಬದ ಬಗ್ಗೆ, ಅಲ್ಲಿನ ಮಹಿಳೆಯರ ಬಗ್ಗೆ ಹೀಗೆ ಮಾತನಾಡುವ ಯತ್ನಾಳ್ ಅವರು ತಮಗೂ ಕುಟುಂಬ ಇದೆ, ಹೆಂಡತಿ ಮಕ್ಕಳಿದ್ದಾರೆ ಅನ್ನೋದನ್ನ ಮೊದಲು ತಿಳ್ಕೋಬೇಕು. ಬರೀ ಕೆಟ್ಟ ಕೆಟ್ಟದಾಗಿ ಮಾತಾಡೋದಲ್ಲ ಮಿಸ್ಟರ್ ಯತ್ನಾಳ್. ನಿಮ್ಗೆ ಭಾಷೆ ಅಂದ್ರೆ ಏನು ಅಂತಲೇ ಗೊತ್ತಿಲ್ಲ. ಬೇರೊಬ್ಬರ ಹೆಂಡತಿ ಬಗ್ಗೆ ಕೀಳುಮಟ್ಟದಲ್ಲಿ ಮಾತಾಡ್ತಿರಲ್ಲ, ಇದೇನಾ ನೀವು ಹೇಳುವ ಗ್ರೇಟ್ ಸಂಸ್ಕಾರ? ಇದೇನಾ ನಿಮ್ಮ ಸಂಸ್ಕೃತಿ? ಸಂಸ್ಕಾರ ಸಂಸ್ಕೃತಿ ಅಂತ ಭಯಂಕರ ಭಾಷಣ ಬೆಗೀತೀರಿ, ಇದೇನ್ರಿ ನಿಮ್ಮ ಸಂಸ್ಕಾರ? ಹೆಣ್ಮಕ್ಕಳನ್ನ ತುಚ್ಛವಾಗಿ ಮಾತಾಡೋ ನಿಮ್ಮ ಈ ಮಾತುಗಳನ್ನೆಲ್ಲ ನೀವು ಸಂಸ್ಕಾರ ಸಂಸ್ಕೃತಿ ಅಂತ ಅಂದ್ಕೊಂಡ್ರೆ ನಿಮ್ಮ ಸಂಸ್ಕೃತಿ ಸಂಸ್ಕೃತಿಗೆ ನಮ್ಮ ಧಿಕ್ಕಾರ ಇದೆ. ಮಾತೆತ್ತಿದ್ರೆ ಪಾಕಿಸ್ತಾನ ಅಂತಾರೆ. ನಿಮ್ಗೆ ಪಾಕ್ ಮೇಲೆ ಅಷ್ಟೊಂದು ಪ್ರೀತಿ ಇದ್ರೆ ನೀವೇ ಹೋಗ್ಬಿಡ್ರಿ ಪಾಕಿಸ್ತಾನಕ್ಕೆ. ಮುಸಲ್ಮಾನರಿಗೆ ಯಾಕೆ ಹೋಗಿ ಅಂತೀರಾ? ಪಾಕಿಸ್ತಾನಕ್ಕೆ ಹೋಗಿ ಸಾಯ್ರಲು ಅಂತೀರಲ್ಲ, ನೀವೇ ಹೋಗಿ ಸಾಯ್ರಿ. ಮುಸಲ್ಮಾನರು ಯಾಕೆ ಹೋಗಿ ಸಾಯ್ಬೇಕು? ನಿಮ್ಮವರಿಗೆ ಅಲ್ವಾ ಪಾಕ್ ಮೇಲೆ ಹೆಚ್ಚು ಪ್ರೀತಿ ಪ್ರೇಮ ಇರೋದು? ಪಾಕಿಸ್ತಾನಕ್ಕೆ ಪ್ರೇಮದ ಬಸ್ ಯಾತ್ರೆ ಹೋದವರೇನು ಮುಸಲ್ಮಾನರ? ಕರೆಯದಿದ್ರು ಲಾಹೋರಿನ ನವಾಜ್ ಶರೀಫ್ ಮನೆಗೆ ಹೋಗಿ ಬಿರಿಯಾನಿ ತಿಂದು ಬಂದವರು ಮುಸ್ಲಿಮರ? ಪಾಕಿಸ್ತಾನದ ಕರಾಚಿಗೆ ಹೋಗಿ ಜಿನ್ನಾ ಸಮಾಧಿ ಮುಂದೆ ಕಣ್ಣೀರು ಸುರಿಸಿ ಬಂದವರು ಮುಸ್ಲಿಮರ? ಜಿನ್ನಾ ಮಹಾನ್ ಜಾತ್ಯತೀತವಾದಿ ಅಂತ ಪಟ್ಟ ಕೊಟ್ಟವರು ಮುಸ್ಲಿಮರ? ಪಾಕ್ ಪ್ರಧಾನಿಯ ತಾಯಿಗೆ ಸೀರೆ ಕಳಿಸಿದವರು ಮುಸ್ಲಿಮರ? ಅಲ್ವಲ್ಲ? ಇದನ್ನೆಲ್ಲ ಮಾಡಿರೋದು ನಿಮ್ಮದೇ ಪಕ್ಷದ ನಾಯಕರಲ್ವಾ? ನೀವು ಯಾರನ್ನ ವಿಶ್ವಗುರು ಅಂತಿದ್ದೀರೋ ಅವರೇ ಅಲ್ವಾ ಪಾಕಿಗೆ ಹೋಗಿ ತಿಂದು ಬಂದಿದ್ದು? ಮತ್ತ್ಯಾಕೆ ನೀವು ಪಾಕಿಸ್ತಾನದ ಜೊತೆ ಇಲ್ಲಿನ ಮುಸ್ಲಿಮರ ಲಿಂಕ್ ಮಾಡ್ತೀರಾ? ನೀವು ಅಡ್ವಾಣಿಯವರನ್ನ ಪಾಕ್ ಜೊತೆ ಜೋಡಿಸ್ಬೇಕು. ಅವರ ಹುಟ್ಟೂರು ಪಾಕಿಸ್ತಾನ. ನೀವು ಮೋದಿ ಅವರಿಗೆ ಹೇಳಬೇಕು ಪಾಕಿಸ್ತಾನಕ್ಕೆ ಹೋಗಿ ಅಂತ. ಯಾಕಂದ್ರೆ ಯಾರು ಕರೆದಿದ್ರು ಅವರು ಪಾಕಿಸ್ತಾನಕ್ಕೆ ಹೋಗಿ ನವಾಜ್ ಶರೀಫ್ ಅವರ ಬರ್ತ್ಡೇ ಆಚರಿಸಿ ಬಂದಿದ್ದಾರೆ. ಅದು ಬಿಟ್ಟು ದಿನೇಶ್ ಗುಂಡೂರಾವ್ ಅವರ ಪತ್ನಿಯನ್ನ ಪಾಕಿಸ್ತಾನ ಅಂತೀರಲ್ಲ, ನಿಮ್ಮನ್ನ ಆ ಸಾವರ್ಕರ್ ಮೆಚ್ತಾನ. ಸಾವರ್ಕರ್ ವಿಷಯ ಯಾಕೆ ತೆಗ್ದೆ ಗೊತ್ತಾ? ಈ ಪಾಕಿಸ್ತಾನ ಸೃಷ್ಟಿಯಾಗುವಲ್ಲಿ ಸಾವರ್ಕರ್ ಪಾತ್ರವೂ ಇದೆ. ಯಾಕಂದ್ರೆ ದ್ವಿರಾಷ್ಟ್ರ ಸಿದ್ಧಾಂತವನ್ನ ಮೊದಲು ಪ್ರತಿಪಾದಿಸಿದ್ದು ಇದೇ ಸಾವರ್ಕರ್. ಜಿನ್ನಾ ಅವರು ಪ್ರತ್ಯೇಕ ದೇಶಕ್ಕೆ ಬೇಡಿಕೆ ಇಡೋ ಕೆಲ ವರ್ಷಗಳ ಮೊದಲೇ ಸಾವರ್ಕರ್ ಅವರು ಹಿಂದೂಗಳು ಮತ್ತು ಮುಸ್ಲಿಮರಿಗೆ ಪ್ರತ್ಯೇಕ ದೇಶ ಕೊಡಬೇಕು ಅಂತ ಬೇಡಿಕೆ ಇಟ್ಟಿದ್ದರು. ಅಲ್ಲದೆ ಜಿನ್ನಾ ಜೊತೆ ಸಾವರ್ಕರ್ ಅವರಿಗೆ ಆತ್ಮೀಯ ಸಂಬಂಧ ಇತ್ತು. ರಾಜಕೀಯವಾಗಿ ಮೈತ್ರಿಯೂ ಮಾಡಿಕೊಂಡಿದ್ದರು. ಸಾವರ್ಕರ್ ಅವರ ಹಿಂದೂ ಮಹಾಸಭಾ ಜೊತೆ ಜಿನ್ನಾ ಅವರ ಮುಸ್ಲಿಂ ಲೀಗ್ ಮೈತ್ರಿ ಮಾಡಿಕೊಂಡು ಮೂರು ಪ್ರಾಂತ್ಯಗಳಲ್ಲಿ, ಸಿಂಧ್ನಲ್ಲಿ, ಬೆಂಗಾಲ್ನಲ್ಲಿ, ನಾರ್ತ್ ವೆಸ್ಟ್ನಲ್ಲಿ ಸರ್ಕಾರವನ್ನು ನಡೆಸಿದ್ರು. ಆ ಸಾವರ್ಕರ್ ಅವರ ಅನುಯಾಯಿಯಾಗಿರುವ ಯತ್ನಾಳ್ ಅವರಲ್ಲೂ ಪಾಕ್ ಪರ ವಿಶೇಷ ಪ್ರೀತಿ, ಪ್ರೇಮ, ಕಾಳಜಿ ಇದೆ ಅಂತ ಅನಿಸುತ್ತೆ. ಅದಕ್ಕಾಗಿ ಅವರು ದಿನಾಲು ಪಾಕಿಸ್ತಾನವನ್ನ ನೆನಪು ಮಾಡಿಕೊಳ್ತಿರ್ಬೋದು. ದಿನೇಶ್ ಗುಂಡೂರಾವ್ ಅವರ ಪತ್ನಿ ಟಬು ಯಾವತ್ತೂ ಪಾಕಿಸ್ತಾನಕ್ಕೆ ಹೋಗಿಲ್ಲ. ಅವರು ಬೆಂಗಳೂರಲ್ಲೇ ಇದ್ದು ಗಂಡನ ಬೆನ್ನೆಲುಬಾಗಿ ನಿಂತಿದ್ದಾರೆ. ಕ್ಷೇತ್ರದ ಜನರ ಜೊತೆ ಬೆರೆತು ಕಾರ್ಯಕರ್ತರ ಜೊತೆ ಸಂಪರ್ಕದಲ್ಲಿದ್ದು ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತಾರೆ.
ಅವರು ಮೂಲತಃ ಮುಸ್ಲಿಂ ಆಗಿದ್ರು ಹಿಂದೂ ಗಂಡನ ಜೊತೆ ದಾಂಪತ್ಯ ಜೀವನ ಸಾಗಿಸ್ತಾ ಇದ್ದಾರೆ. ಗಂಡನ ರಾಜಕೀಯ ಜೀವನಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರು ಸರ್ವ ಧರ್ಮವನ್ನು ಗೌರವಿಸ್ತಾರೆ. ಇದೆಲ್ಲ ಗೊತ್ತಿಲ್ಲದೆ ಯತ್ನಾಳ್ ಹುಚ್ಚು ಹುಚ್ಚಾಗಿ ಬೇಕಾಬಿಟ್ಟಿಯಾಗಿ ಮಾತನಾಡಿದ್ದಾರೆ. ದಿನೇಶ್ ಗುಂಡೂರಾವ್ ಅವರು ಹೇಳಿದಂತೆ ಯತ್ನಾಳ್ ಅವರ ಮಾತು ಅರೆ ಹುಚ್ಚನ ಹೇಳಿಕೆಯಂತೆ ಇದೆ. ಅವರು ಮಾನಸಿಕ ಸ್ಥಿಮಿತಿ ಕಳೆದು ಈ ರೀತಿ ಮಾತಾಡ್ತಿದ್ದಾರೋ ಏನೋ. ಮೊದಲೇ ಅವರು BJP ಯಲ್ಲಿ ಮೂಲೆ ಗುಂಪಾಗಿದ್ದಾರೆ. BJP ಸರ್ಕಾರ ಇರುವಾಗ ಮಂತ್ರಿ ಆಗ್ಲಿಲ್ಲ. ಕಳೆದ ಸಲ ಭಾರಿ ಕಷ್ಟಪಟ್ಟು ಎಲೆಕ್ಷನ್ ಗೆದ್ರು. ಆದ್ರೂ ಅವರಿಗೆ ಯಾವುದೇ ಸ್ಥಾನಮಾನ ಸಿಗ್ಲಿಲ್ಲ. BJP ಅಧಿಕಾರಕ್ಕೆ ಬಂದ್ರೆ ನಾನೇ ಸಿ ಎಂ ಅಂತ ಇದ್ರು. ಆದ್ರೆ BJP ಗೆಲ್ಲಿಲ್ಲ. ಆವಾಗ ವಿಪಕ್ಷ ನಾಯಕ ಆಗುವ ಕನಸು ಕಂಡಿದ್ರು. ಆ ಕನಸು ಕೂಡ ನನಸಾಗ್ಲಿಲ್ಲ. ಜೊತೆಗೆ BJP ರಾಜ್ಯಾಧ್ಯಕ್ಷನಾಗುವ ಆಸೆ ಅವರಲ್ಲಿತ್ತು. ಆದ್ರೆ ಅವರಿಗೆ ಎಷ್ಟು ನಿರಾಶೆ ಆಗಿದೆ ಅಂದ್ರೆ ಯತ್ನಾಳ್ ಅವರ ಬದ್ಧ ವೈರಿ ವಿಜಯೇಂದ್ರ ಅವರೇ BJP ರಾಜ್ಯಾಧ್ಯಕ್ಷರಾದ್ರು. ಇದರಿಂದ ಅವರು ಹತಾಶೆಗೆ ಒಳಗಾಗಿದ್ದಾರೆ. ಅರೆ ಹುಚ್ಚನಂತೆ ಮಾತಾಡ್ತಾ ಇದ್ದಾರೆ. ಯಾರೋ ನಾಲ್ಕು ಜನ ತಲೆ ಕೆಟ್ಟವರು ಶಿಳ್ಳೆ ಹಾಕಿ ಚಪ್ಪಾಳೆ ತರ್ತಾರೆ ಅಂತ ನಾಲಿಗೆಗೆ ಲಗಾಮು ಹಾಕದೆ ಬೇಕಾಬಿಟ್ಟಿ ಮಾತಾಡ್ತಾ ಇದ್ದಾರೆ. ಯತ್ನಾಳ್ ಎಂಥ ಅಯೋಗ್ಯ ಅಂದ್ರೆ BJP ಪಕ್ಷವೇ ಅವರನ್ನ ಚಪ್ಪಲಿ ಬಿಡೋ ಜಾಗದಲ್ಲಿ ಬಿಟ್ಟಿದೆ. ಯಾಕಂದ್ರೆ ಅವರ ನಾಲಿಗೆ ಸರಿಯಿಲ್ಲ. ಮಾತಿಗೆ ನಿಂತ್ರೆ ಅದೇ ಕೊಳಕು ನಾಲಿಗೆ, ಅಸಹ್ಯದ ಮಾತುಗಳು, ಆ ಮಗ ಈ ಮಗ ಅಂತ ಅವಾಚ್ಯವಾಗಿ ಮಾತನಾಡೋದು. ಏನು ಇವರೊಬ್ಬರಿಗೆ ಬೈಯೋಕೆ ಬರೋದು ಅಂತ ಅಂದ್ಕೊಂಡಿದ್ದಾರೆ. ಆದ್ರೂ ತಾನೊಬ್ಬ ಮಹಾನ್ ಲೀಡರ್ ಅಂತ ಪೋಸ್ಟ್ ಕೊಡೋದೇ ಈ ಯತ್ನಾಳ್ಗೆ ಚಾಳಿ ಆಗ್ಬಿಟ್ಟಿದೆ. ಭಯಂಕರ ಹಿಂದುತ್ವದ ಲೀಡರ್ ಇವರು. ಜಾತಿ ಹಿಂದೆ ಹೋಗಿ ರಾಜಕೀಯ ಮಾಡಿರುವ ಈ ಅಯೋಗ್ಯ ಶಾಸಕನದ್ದು ಅದೇನು ಹಿಂದುತ್ವವಾದಿನೋ ಆ ದೇವರೇ ಬಲ್ಲ. ಕರ್ನಾಟಕದಲ್ಲಿರುವ ನಂಬರ್ ಒನ್ ಅಯೋಗ್ಯ ಶಾಸಕ ಯಾರಂದ್ರೆ ಅದು ಯತ್ನಾಳ್. ಬೇಕಿದ್ರೆ ನೀವು BJP ಯ ಕರ್ನಾಟಕದ ಪರಮೋಚ್ಚ ನಾಯಕ ಯಡಿಯೂರಪ್ಪನವರನ್ನ ಕೇಳಿ ನೋಡಿ. ಯಡಿಯೂರಪ್ಪ ಬೇಡ ಅಂದ್ರೆ ಅವರ ಮಗ ವಿಜಯೇಂದ್ರ ಇದ್ದಾರಲ್ಲ, BJP ಯ ರಾಜ್ಯಾಧ್ಯಕ್ಷ, ಅವರನ್ನ ಕೇಳಿ ನೋಡಿ. ಅವರೇ ಹೇಳ್ತಾರೆ ಯತ್ನಾಳ್ ಎಂತಹ ಅಯೋಗ್ಯ ಅಂತ. ಹೀಗಾಗಿ ಯತ್ನಾಳ್ ಅವರ ಮಾತುಗಳ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳುವ ಅಗತ್ಯ ಇಲ್ಲ. ಆದ್ರೆ ಇವರ ಮಾತುಗಳಿಗೆ ಲಗಾಮು ಬೀಳ್ಬೇಕು ಅಂದ್ರೆ ಅವರ ಮೇಲೆ ಕಠಿಣ ಕ್ರಮಗಳನ್ನ ತೆಗೆದುಕೊಳ್ಬೇಕು. ಈ ಪ್ರಕರಣದಲ್ಲಿ ಯತ್ನಾಳ್ ವಿರುದ್ಧ ದೂರು ದಾಖಲಾಗಿದೆ. Congress ದೂರು ಕೊಟ್ಟಿದೆ, ಟಬು ಅವರು ದೂರು ಕೊಟ್ಟಿದ್ದಾರೆ. ಈ ದೂರಿನನ್ವಯ ಪೊಲೀಸರು ಕಠಿಣ ಕ್ರಮ ತೆಗೆದುಕೊಳ್ಬೇಕು. ಅದೂ ಆಗಲ್ಲ ಅಂದ್ರೆ ಒಂದು ಒಳ್ಳೆಯ ಮೆಂಟಲ್ ಹಾಸ್ಪಿಟಲ್ನಲ್ಲಿ ಯತ್ನಾಳ್ ಅವರಿಗೆ ಚಿಕಿತ್ಸೆ ಕೊಡಬೇಕು.